ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದು ನಾನು 2024-25ನೇ ಶೈಕ್ಷಣಿಕ ಸಾಲಿನ ಪರಿಷ್ಕೃತ ಕನ್ನಡ ಪ್ರಥಮ ಭಾಷಾ ಪಠ್ಯಪುಸ್ತಕದಲ್ಲಿನ 10ನೇ ತರಗತಿಯ ಅಗ್ನಿಭೂತಿ ವಾಯುಭೂತಿಯರ ಕಥೆ ಎಂಬ ಪಾಠವನ್ನು ಮಾಡಲಿದ್ದೇನೆ. ಈ ಪಾಠವನ್ನು ನೇರವಾಗಿ ಮಾಡೋದಕ್ಕಿಂತ ಮೊದಲು ಇದರ ಹಿನ್ನೆಲೆಯನ್ನು ಒಂದಷ್ಟು ತಿಳ್ಕೊಳ್ಬೇಕಾಗಿದೆ. ಇದು ಕನ್ನಡದ ಮೊದಲ ಗದ್ಯಕೃತಿಯಾದಂತಹ ವಡ್ಡಾರಾಧನೆ ಎಂಬ ಕೃತಿಯಿಂದ ಆರಿಸಿದ ಒಂದು ಪಾಠ ಆಗಿದೆ. ವಿಶೇಷ ಏನು ಅಂತಂದರೆ, ಈ ವಡ್ಡಾರಾಧನೆ ಎಂಬುದು ವೃದ್ಧರ ಆರಾಧನೆ ಎಂಬ ಅರ್ಥವನ್ನು ನೀಡುತ್ತದೆ. ಅಂದರೆ ಯಾರು ತಪಸ್ಸನ್ನು ಕೈಗೊಂಡು ಅನೇಕ ನೋವುಗಳನ್ನು ಬಾಧೆಗಳನ್ನು ಎದುರಿಸಿ ಕೊನೆಗೆ ಅವರು ಸ್ವರ್ಗವನ್ನು ಅಥವಾ ಮೋಕ್ಷವನ್ನು ಗಳಿಸಿಕೊಳ್ಳುವಂತಹ ಸನ್ನಿವೇಶಗಳನ್ನು ಕುರಿತು ಇರುವಂತಹ ಕಥಾಗುಚ್ಛವೇ ಈ ನಮ್ಮ ವಡ್ಡಾರಾಧನೆ ಕೃತಿ. ಈ ಪಾಠವನ್ನು ಅಥವಾ ಈ ಕೃತಿಯನ್ನು ಬರೆದಂತಹ ಶಿವಕೋಟ್ಯಾಚಾರ್ಯ ಎಂಬ ಕವಿಗಳ ಪರಿಚಯವನ್ನು ಮಾಡಿಕೊಂಡು ಪಾಠಕ್ಕೆ ಹೋಗೋಣ. ಕೃತಿಕಾರರ ಪರಿಚಯ. ಶಿವಕೋಟ್ಯಾಚಾರ್ಯ ಕನ್ನಡದ ಪ್ರಥಮ ಗದ್ಯಕೃತಿ, ವಡ್ಡಾರಾಧನೆಯ ಕರ್ತೃ. ಇವನ ಕಾಲ ಸುಮಾರು ಕ್ರಿಸ್ತಶಕ 10ನೇ ಶತಮಾನ. ಇವರು ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಕೋಗಳಿ ನಾಡಿನವರು. ಇದೇ ಕೋಗಳಿ ನಾಡು ಈ ಹಿಂದೆ ಬಳ್ಳಾರಿ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿತ್ತು. ಈಗ ಕೊಟ್ಟೂರು ತಾಲೂಕಿನಲ್ಲಿ ವಿಜಯನಗರ ಜಿಲ್ಲೆ. ಜೈನ ಧಾರ್ಮಿಕ ಕಥೆಗಳ ಸಂಗ್ರಹವಾದ ವಡ್ಡಾರಾಧನೆಯಲ್ಲಿ ಒಟ್ಟು 19 ಕಥೆಗಳಿವೆ. ಈ ಕಥೆಗಳ ನಾಯಕರೆಲ್ಲ ಧರ್ಮವೀರರು. ಕೆಲವರು ಮೋಕ್ಷವನ್ನು ಸಂಪಾದಿಸಿಕೊಳ್ಳುತ್ತಾರೆ, ಕೆಲವರು ಮೋಕ್ಷಕ್ಕೆ ನೆರೆಮನೆಯಾದ ಸರ್ವಾರ್ಥ ಸಿದ್ಧಿ ಎಂಬ ಸ್ವರ್ಗಕ್ಕೆ ಹೋಗುತ್ತಾರೆ. ಪುಣ್ಯ ಪಾಪ ರೂಪವಾದ ಕರ್ಮಕ್ಷಯದಿಂದ ಸಿದ್ಧಿಗಳು ಉಂಟಾಗುತ್ತವೆ. ಕರ್ಮಕ್ಷಯವು ತಪಸ್ಸಿನಿಂದ ಮಾತ್ರ ಸಾಧ್ಯ ಎಂಬ ಸಂದೇಶವನ್ನು ಈ ಕಥೆಗಳು ಸಾರುತ್ತವೆ. ಈ ಪಾಠದ ಆಶಯವನ್ನು ನಾವು ನೋಡೋದಾದರೆ, ಇದರ ಆಶಯ ನೋಡಿ. ಶಿವಕೋಟ್ಯಾಚಾರ್ಯವರ ಗದ್ಯಶೈಲಿ ಸಂಸ್ಕೃತ ಮಿಶ್ರಿತ ಪದ ಸಂಪತ್ತುಳ್ಳದ್ದು. ಅವರು ಬರೆದಿರುವಂತಹ ಪದ್ಯ ಸಂಸ್ಕೃತ ಪದಗಳು ಹೆಚ್ಚಿಗೆ ಬಳಸಿರುವಂಥದ್ದು ಗಮನಿಸ್ತೀವಿ. ಕನ್ನಡ ನಾಡಿನ ಪ್ರಾಚೀನ ಸಂಸ್ಕೃತಿ, ರಾಜ್ಯಾಡಳಿತ ವ್ಯವಸ್ಥೆ ತಿಳಿಯಲು ಈ ಕಥೆಗಳು ಸಹಾಯಕವಾಗಿವೆ.
ಕಥೆಯ ಸನ್ನಿವೇಶ, ಪಾತ್ರ, ಸಂವಾದದಲ್ಲಿ ಸಜೀವತೆ, ವಿದ್ವಾಂಸನ ಮಕ್ಕಳಾದರೂ ಕಷ್ಟಪಟ್ಟು ವಿದ್ಯಾವಂತರಾಗದೆ ಎಲ್ಲರಿಂದ ಅಪಮಾನಕ್ಕೊಳಗಾಗಿ ಮುಂದೆ ಭಿಕ್ಷೆ ಬೇಡಿಯಾದರೂ ಓದಬೇಕೆಂದು ನಿರ್ಧರಿಸಿ ಅದರಂತೆ ಶ್ರದ್ಧೆಯಿಂದ ಓದಿ ವಿದ್ಯಾವಂತರಾಗುವುದು, ಸಂದರ್ಭೋಚಿತವಾಗಿ ದೊರೆಯುವ ತಾಯಿಯ ಪ್ರೋತ್ಸಾಹ, ಸೋದರ ಮಾವನ ಉಪಾಯ ಮೊದಲಾದ ಮೌಲ್ಯಗಳ ಪ್ರಸ್ತಾಪವೇ ಪ್ರಸ್ತುತ ಪಾಠದ ಆಶಯವಾಗಿದೆ. ಈ ಪಾಠವನ್ನು ಶಿವಕೋಟ್ಯಾಚಾರ್ಯರವರು ಬರೆದಿರುವ ವಡ್ಡಾರಾಧನೆ ಕೃತಿಯ ಸುಕುಮಾರಸ್ವಾಮಿಯ ಕಥೆಯಿಂದ ಪ್ರಕೃತ ಭಾಗವನ್ನು ಇಲ್ಲಿ ಆರಿಸಿ ಸಂಪಾದಿಸಿ ನಿಗದಿಪಡಿಸಲಾಗಿದೆ. ಪ್ರವೇಶವನ್ನು ಒಂದಷ್ಟು ಗಮನಿಸಬೇಕು. ಇದು ವಡ್ಡಾರಾಧನೆ ಎಂಬುದು ಪೂರ್ತಿಯಾಗಿ ಜೈನ ಧಾರ್ಮಿಕ ಕಾವ್ಯವಾಗಿರುವುದನ್ನು ನಾವು ಗಮನಿಸ್ತೀವಿ. ಇದು ಈಗಾಗಲೇ ಹೇಳಿದಂತೆ 19 ಕಥೆಗಳಿಂದ ಕೂಡಿದೆ ಹಾಗೂ 19 ಕಥೆಗಳಲ್ಲಿ ಅನೇಕ ಉಪಕಥೆಗಳು ಬರ್ತವೆ. ಇಲ್ಲಿ ವಡ್ಡಾರಾಧನೆ ಕನ್ನಡದ ಮೊದಲ ಗದ್ಯಕೃತಿ. ಹಾಗೆ ಇದು ವೃದ್ಧರ ಆರಾಧನೆ ಎಂಬ ಅರ್ಥವನ್ನು ನೀಡುತ್ತದೆ. ಕಥೆಗಳ ನಾಯಕರೆಲ್ಲ ಧರ್ಮವೀರರು. ತಪಸ್ಸಿಗೆ ಕುಳಿತಿರುವ ಯತಿಗಳಿಗೆ ದೇವತೆ, ಮನುಷ್ಯ, ಪ್ರಾಣಿ ಹಾಗೂ ಜಡವಸ್ತುಗಳಿಂದ ನಾನಾ ಬಗೆಯ ತೊಂದರೆಗಳಾಗುತ್ತವೆ. ಅಲ್ಲದೆ ಹಸಿವು, ನೀರಡಿಕೆ, ಶೀತ, ವಾತ ಮುಂತಾದ ಬಾಧೆಗಳು ಎದುರಾಗುತ್ತವೆ. ಹೀಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಅವೆಲ್ಲವನ್ನು ತಪಸ್ಸಿಗೆ ಕುಳಿತವರು ಸಹಿಸಿಕೊಳ್ಳಬೇಕು. ಅವರಲ್ಲಿ ಸಹನಾ ಶಕ್ತಿಯನ್ನು ಮೂಡಿಸಲು ಹಿರಿಯ ಯತಿಗಳಿಂದ ಕಥೆಗಳನ್ನು ಹೇಳಿಸುತ್ತಿದ್ದರು. ಆ ಹಿನ್ನೆಲೆಯಲ್ಲಿ ಮೂಡಿಬಂದ ಕಥೆಗಳಲ್ಲಿ ವಡ್ಡಾರಾಧನೆ ಕಥೆಗಳು ಜನಪ್ರಿಯ ಹಾಗೂ ಪ್ರಮುಖವಾದವು. ಈ ಕೃತಿಯ ಮೊದಲ ಕಥೆಯಾದ ಸುಕುಮಾರಸ್ವಾಮಿ ಕಥೆಯ ಆರಂಭಿಕ ಭಾಗವೇ ಈ ನಿಗದಿತ ಪಠ್ಯ ಆಗಿದೆ. ಪಾಠವನ್ನು ಗಮನಿಸೋಣ. ಒಂದೊಂದು ಸಾಲನ್ನೇ ನಾನು ಓದಿ ವಿವರಣೆಯನ್ನು ಕೊಡೋದಕ್ಕೆ, ಅರ್ಥಸಹಿತವಾಗಿ ವಿವರಣೆ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಗಮನ ಇಟ್ಟು ಕೇಳಿ. ಇದು ಪೂರ್ತಿ ಹಳಗನ್ನಡದಲ್ಲಿರುವುದರಿಂದ ಒಂದಷ್ಟು ಗೊಂದಲ ಹಾಗೂ ಕ್ಲಿಷ್ಟ ಅನಿಸಬಹುದು. ಆದರೆ ಯಾವುದೇ ರೀತಿಯ ಕ್ಲಿಷ್ಟ ಆಗದೇ ಇರೋ ರೀತಿಯಲ್ಲಿ ವಿವರಣೆ ಕೊಡೋದಕ್ಕೆ ಪ್ರಯತ್ನ ಪಡ್ತೇನೆ. ಈ ಜಂಬೂದ್ವೀಪದ ಭರತಕ್ಷೇತ್ರದೊಳ್ ವತ್ಸ ಎಂಬುದು ನಾಡು, ಅಲ್ಲಿ ಕೌಸಂಬಿ ಎಂಬುದು ಪೊಳಲ್. ನೋಡಿಲ್ಲಿ, ಈ ಜಂಬೂದ್ವೀಪದ ಈ ಭಾರತ ಕ್ಷೇತ್ರ ಅಥವಾ ಭರತ ಕ್ಷೇತ್ರ ಅನ್ನೋದು ಎಲ್ಲಿದೆ, ಯಾವ ದ್ವೀಪದಲ್ಲಿದೆ ಅಂದರೆ ಜಂಬೂದ್ವೀಪದಲ್ಲಿದೆ. ಯಾವ ಕ್ಷೇತ್ರ? ಭರತ ಕ್ಷೇತ್ರ. ಭರಕ್ಷೇತ್ರದೊಳ್, ಇಲ್ಲಿ ಒಳ್ ಸಪ್ತಮಿ ವಿಭಕ್ತಿ ಪ್ರತ್ಯಯ ಒಳ್ ಅಂದರೆ ಅಲ್ಲಿ ಭರತಕ್ಷೇತ್ರದಲ್ಲಿ ವತ್ಸೆ ಎಂಬುದು ನಾಡು. ಇಲ್ಲಿ ವತ್ಸೆ ಎಂಬ ನಾಡು.
ಆ ನಾಡಲ್ಲಿ ಕೌಸಂಬಿ ಎಂಬುದು ಪೊಳಲ್. ಪೊಳಲ್ ಅಂದರೆ ನಗರ. ಆ ನಗರನ ಪೊಳಲ್ ಅದನ್, ಅದನ್ ಆಳ್ವನ್. ಇಲ್ಲಿ ಬಿಡಿಸ್ಕೋಬೇಕಾಗತ್ತೆ. ನಾ ದೀರ್ಘ ಇದೆ, ನ ಮಾಡಿಕೊಂಡ್ರೆ ದೀರ್ಘ ಇದನ್ನು ಸೇರಿಸ್ಕೋಬೇಕು. ಆಳ್ವನ್ ಅತಿಬಲ ನೆಂಬನ್ ಅರಸನ್. ಇಲ್ಲಿ ಅತಿಬಲ ಎಂಬ ಅರಸ ಯಾವುದನ್ನು? ಕೌಸಂಬಿ ಎಂಬ ನಗರವನ್ನು ಆಳ್ವಿಕೆ ಮಾಡುವಂಥವನು ಅತಿಬಳನೆಂಬ ಅರಸನ್. ಆತನ ಮಹಾದೇವಿ ಮನೋಹರಿ ಎಂಬೋಳ್. ಅತಿಬಳನೆಂಬ ಅರಸನ ಮಹಾದೇವಿ ಅಥವಾ ಆತನ ಹೆಂಡತಿ ಮನೋಹರಿ ಎಂಬೋಳ್. ನೋಡಿ, ಹೆಸರಿಗೆ ತಕ್ಕಂತೆ, ಪೆಸರಿಗೆ ತಕ್ಕಂತೆ, ಪಕಾರಕ್ಕೆ ಹಾಕಾರ, ಹೆಸರಿಗೆ ತಕ್ಕಂತೆ ನೋಡಿದರೆ ಎಲ್ಲರ ಕಣ್ಣಾಳಿಗೆ, ನೋಡಿದ ಎಲ್ಲರ ಕಣ್ಣಾಳಿಗಳಿಗೆ ಸೊಗಸಿವಳ್, ಬಹಳ ಸುಂದರವಾಗಿ ಆಕೆ ಕಾಣ್ತಾ ಇರ್ತಾಳೆ. ಯಾರು ಅಂತಂದರೆ ಅತಿಬಲನ ಹೆಂಡತಿ. ಹೇಗೆ? ಸತ್ಯ ಶೌಚಾಚಾರಂಗಳಿಂ ಕೂಡಿದೊಳ್. ಯಾಕೆಂದರೆ ಬಹಳ ಪವಿತ್ರವಾಗಿ ಆಕೆ ಕಾಣಿಸ್ತಾ ಇರ್ತಾಳೆ ಮನೋಹರಿ ಎಂಬುವಳು. ಹಾಗೆ ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಕಾಂತಿ ಹಾವಭಾವ ವಿಲಾಸ. ಅತ್ಯಂತ ರೂಪ ಲಾವಣ್ಯ, ಬಹಳ ಸುಂದರವಾಗಿ, ಬಹಳ ಸುಂದರವಾದ ರೂಪವನ್ನು ಲಾವಣ್ಯತೆಯಿಂದ, ಹಾಗೆ ಸೌಭಾಗ್ಯವತಿಯಾಗಿ ಬಹಳ ಕಾಂತಿಯುತವುಳ್ಳವಂತಹ ಮುಖವನ್ನು ಹಾಕ್ಕೊಂಡು ಹಾವಭಾವಗಳಾಗಿರ್ಬೋದು, ವಿಲಾಸ ಜೀವನ ವಿಭ್ರಮಗಳನ್ನು ಒಡೆಯಲ್ ಅಂದರೆ ಬಹಳ ಅತ್ಯಂತ ಕಾಂತಿಯುತವಾಗಿ ಆಕೆ ಕಾಣಿಸ್ತಾ ಇದ್ಲು. ಹೆಸರಿಗೆ ತಕ್ಕಂತೆ ರೂಪವತಿಯಾಗಿದ್ದರು. ಅಂತೆ ಅವರ್ಗಳ್ ಇಷ್ಟ ವಿಷಯ. ಹೀಗಿರಬೇಕಾದ್ರೆ ಅವರುಗಳು ಯಾರು ಅಂದರೆ ಅತಿಬಳ ಮತ್ತು ಮನೋಹರಿ ಎಂಬುವರು ತಮ್ಮ ಇಷ್ಟ ವಿಷಯ ಕಾಮಭೋಗಗಳನ್ನು ಅನುಭವಿಸುತ್ತಾರೆ. ಕಾಮ ಅಂತಂದರೆ ಇಲ್ಲಿ ಬಯಕೆ ಅಂಥೇಳಿ, ಆಸೆ, ಒಬ್ರಿಗೊಬ್ಬರು ಆಸೆಯನ್ನು ಪಡುತ್ತಾ ಅವರು ತಮ್ಮ ತಮ್ಮ ಇಷ್ಟವಾದ ಸುಖಗಳನ್ನು ಅನುಭವಿಸ್ತಾ ಇರಬೇಕಾದ್ರೆ ಕಾಮಭೋಗಗಳನ್ನು ಅನುಭವಿಸುತ್ತೀರಿ. ಮತ್ತು ಆ ಅರಸನ ಮಂತ್ರಿ ಸೋಮಶರ್ಮನೆಂಬನ್, ಅತಿಬಲನ ಮಂತ್ರಿ ಯಾರಪ್ಪ ಅಂತಂದರೆ ಸೋಮಶರ್ಮ. ಸೋಮಶರ್ಮನ ಮಂತ್ರಿ ಎಂಬನ್ ಆತನ ಭಾರ್ಯೆ, ಸೋಮಶರ್ಮನ ಭಾರ್ಯೆ ಕಾಶ್ಯಪಿ.
ಆ ಕಾಶ್ಯಪಿ ಮತ್ತು ಸೋಮಶರ್ಮ ಈ ಇರ್ವರ್ಗ ಮಕ್ಕಳು, ಇವರಿಬ್ಬರಿಗೂ ಮಕ್ಕಳು ಅಗ್ನಿಭೂತಿ ವಾಯುಭೂತಿ ಎಂಬ ವರ್ಗಳ್. ಯಾರ್ಯಾರಪ್ಪ ಅಂತಂದರೆ ಸೋಮಶರ್ಮ ಮತ್ತು ಕಾಶ್ಯಪಿಯ ಮಕ್ಕಳು ಅಗ್ನಿಭೂತಿ ಮತ್ತು ವಾಯುಭೂತಿ ಎಂಬ ಮಕ್ಕಳಿರ್ತಾರೆ. ಅವರುಗಳು ತಾಯಿ ತಂದೆವಿರ ಕೇಳ್ಪಿಯ. ಯಾರು ಅಂದರೆ ಅಗ್ನಿಭೂತಿ ಮತ್ತು ವಾಯುಭೂತಿಯವರು ತಾಯಿ ಮತ್ತು ತಂದೆವಿರ, ತಂದೆ ತಾಯಿಯರ ಮಾತನ್ನು ಕೇಳದೆ ಕೇಳ್ಪಿಯಂಗೈದೋ, ಅವರು ಹೇಳಿದಂತೆ ನಡೆಯದೇ ಇರುವಂತಹವರು. ವೇದಂ ಮೊದಲಾದಂಗೊಡೆಯ ಶಾಸ್ತ್ರಗಳನ್ನು ಓದದೆ, ಅವರು ವೇದ ಮುಂತಾದ ಶಾಸ್ತ್ರಗಳನ್ನು ಓದದೆ ತಂದೆ ಪಡೆದ ಕಸವರಮಂ, ತಂದೆ ಪಡೆದಂತಹ ಕಸವರ ಚಿನ್ನ ಅಥವಾ ಸಂಪತ್ತು ಅನ್ನೊಂದು ಅರ್ಥ ಇಲ್ಲಿ ಬರ್ತದೆ. ತಂದೆ ಸಂಪಾದನೆ ಮಾಡಿರುವಂತಹ ಸಂಪತ್ತನ್ನು ಬಿಯಂಗೆಯುತ್ತ, ಬಿಯ ಅಂತಂದರೆ ಖರ್ಚು, ಖರ್ಚು ಗೆಯ್ಯುತ್ತಾ ಮಾಡುತ್ತಾ, ತಂದೆ ಸಂಪಾದನೆ ಮಾಡಿದ ಸಂಪತ್ತನ್ನು ಖರ್ಚು ಮಾಡುತ್ತಾ ಸಪ್ತ ವ್ಯಸನಾಭಿಭೂತರಾಗಿ, 7 ವ್ಯಸನಗಳಿಗೆ ಅವರು ಒಳಗಾಗಿರ್ತಾರೆ. ಆ ಸಪ್ತ ವ್ಯಸನಗಳು ಯಾವುವು ಅಂತೇಳಿ ನಾವು ನೋಡ್ಬೋದು. ಜೂಜು, ಮದ್ಯಪಾನ, ಕಳ್ಳತನ, ಬೇಟೆ, ದುರ್ವಾಕ್ಯ, ಧನ ದುರುಪಯೋಗ, ಪರಸ್ತ್ರೀ ವ್ಯಾಮೋಹಗಳೆಂಬ 7 ವ್ಯಸನಗಳು. ಜೂಜು ಅಂತಂದರೆ ಆಟಗಳನ್ನು ಆಡುವಂಥದ್ದು, ಮದ್ಯಪಾನ ಸೇವನೆ ಮಾಡುವಂಥದ್ದು, ಕಳ್ಳತನ ಬೇರೆಯವ್ರ ವಸ್ತುವನ್ನು ತಗೊಳ್ಳುವಂಥದ್ದು, ಪ್ರಾಣಿಯನ್ನು ಬೇಟೆ ಮಾಡುವಂಥದ್ದು, ಕೆಟ್ಟ ಮಾತುಗಳನ್ನು ಹೇಳುವಂಥದ್ದು, ಅಥವಾ ಹಣವನ್ನು ದುರುಪಯೋಗ ಪಡಿಸಿಕೊಳ್ಳುವಂಥದ್ದು, ಹಾಗೆ ಬೇರೊಬ್ಬ ಸ್ತ್ರೀಯನ್ನು ವ್ಯಾಮೋಹ ಮಾಡುವಂಥದ್ದು. ಈ ವ್ಯಸನಗಳಿಗೆ ಒಳಗಾಗಿರ್ತಾರೆ ನಮ್ಮ ವಾಯುಭೂತಿ ಮತ್ತು ಅಗ್ನಿಭೂತಿಯರು. ಹೀಗಿರಬೇಕಾದ್ರೆ ನೆಗಳುತ್ತಿರೆಯಿರೆ ಫಲಕಾಲದಿಂ, ಈ ರೀತಿ ಸಪ್ತ ವ್ಯಸನಗಳಿಗೆ ಅವರು ಒಳಗಾಗಿ ಜೀವನವನ್ನು ಮಾಡ್ತಿದ್ರೆ ಫಲಕಾಲದಿಂ ಅಂದರೆ ಕೆಲವು ಕಾಲದ ನಂತರ ತಂದೆ ಕಳಿದೊಡೆ, ಕಳಿ ಅಂತಂದರೆ ಸಾವು, ಇಲ್ಲಿ ತಂದೆ ತೀರ್ಕೊಳ್ತಾರೆ. ನಂತರ ಸೋಮಶರ್ಮಂಗೆ ಮಕ್ಕಳ್ ಒಳಾರ್ ಇಲ್ಲೆಂದರಸಾಂ ಬೆಸಗೊಂಡೊಡಳ್ ಒಳರೆಂದು ಪೇಳ್ದೊಡೆ ಅವರ್ಗೆ.
ಅದಾದ ನಂತರ ಸೋಮಶರ್ಮಂಗೆ ಮಕ್ಕಳು ಯಾರೂ ಇಲ್ಲವಾ ಎಂದು ಕೇಳಲು ಬೆಸಗೊಡನ್ ಒಳರ್ ಎಂದು ಯಾರಂದರೆ ಅತಿಬಲ ರಾಜ ಕೇಳ್ತಾನೆ. ಈ ಸೋಮಶರ್ಮ ಆತ ನಂತರ ಮಂತ್ರಿ ಪದವಿಯನ್ನು ಧರಿಸಿರ್ತಾನೆ. ಯಾವಾಗ ಇವನು ತೀರ್ಕೊಳ್ತಾನೆ ಆವಾಗ ಈ ಅತಿಬಲ ಕೇಳುವಂಥದ್ದು, ಆತನಿಗೆ ಮಕ್ಕಳು ಯಾರೂ ಇಲ್ಲವಾ ಎಂದು ಬೆಸಗೊಡಂಡೊಳ್ ಅಳ ಎಂದು ಪೇಳ್ದೊಡವರ್ಗೆ ಅಂದರೆ ಇಲ್ಲಿ ಮಕ್ಕಳು ಯಾರೂ ಇಲ್ಲವಾ ಎಂದು ಕೇಳಿದಾಗ ಪೇಳ್ದೊಡೆ ಅವರ್ಗೆ, ನಂತರ ಅವರ ಮಕ್ಕಳು ಇದ್ದಾರೆ ಅಂತ ಗೊತ್ತಾಗಿ ಏನು ಮಾಡ್ತಾರೆ ಅತಿಬಳ ರಾಜ ಬಳಿಯಟ್ಟ ಅವರಸಿ, ಬಳಿಯಟ್ಟ ಅವರಸಿ ಅಂದರೆ ಆ ಮಕ್ಕಳನ್ನು ಕರೆಸ್ಕೊಂಡು ಯಾವ ಮಕ್ಕಳು ಅಂತಂದರೆ ವಾಯುಭೂತಿ ಮತ್ತು ಅಗ್ನಿಭೂತಿ. ಅವರು ಮಜ್ಜನದೊಳ್ ಮಿಸಿಸಿ, ಮಜ್ಜನದೊಳ್ ಮಿಸಿಸಿ ಸ್ನಾನವನ್ನು ಮಾಡಿಸ್ತಾರೆ ಅವರಿಗೆ. ಅಷ್ಟೇ ಅಲ್ಲ, ಉಡಿಸಿ ತುಡಿಸಿ ಯೂಡಿಸಿ ನೋಡಿ ಅವರಿಗೆ ಬಟ್ಟೆಗಳನ್ನು ಉಡಲು ತೊಡಲು ಬಟ್ಟೆಗಳನ್ನು ಕೊಟ್ಟು ತಂಬುಲಂ ಕೊಟ್ಟು ಉಬ್ಬೆಗಂ ಬಡಿ ಇದಿರಮೆಂದು ಅವರು ತಂಬುಲಂ ಕೊಟ್ಟು ಉಬ್ಬೆಗಂ ಅಂದರೆ ಯಾವುದೇ ರೀತಿಯ ದುಃಖವನ್ನು ಪಡಬೇಡಿ. ತಂಬುಲಂ ಅಂದರೆ ತಾಂಬೂಲವನ್ನು ಕೊಟ್ಟು, ಯಾಕೆಂದರೆ ಈಗ ತಂದೆಯನ್ನು ಕಳ್ಕೊಂಡಿರ್ತಾರೆ, ಹಾಗಾಗಿ ನೀವು ದುಃಖವನ್ನು ಪಡಬೇಡಿ ಎಂದು ನುಡಿದವರ್ಗಳ ದುಃಖಮನ್ನಾಳಿಸಿ, ನುಡಿದು ಅವರ್ಗಳ ದುಃಖಮನ್ ಆಳಿಸಿ, ಅವರ ದುಃಖವನ್ನು ಕೇಳಿಸ್ಕೊಂಡಾದಮೇಲೆ ಬೀಡಿಂಗೆ ಪೋಗಳ್ವೆಳ್ದು, ನಂತರ ಅವರ ಮನೆಗೆ, ಬೀಡಿಂಗೆ ಅಂದರೆ ಅವರ ಮನೆಗೆ ಪೋಗಲ್ ಹೋಗಲ್ ಹೇಳ್ದು, ನಂತರ ಅವರು ಮನೆಗೆ ವಾಪಸ್ ಆಗ್ತಾರೆ. ಅದಾದ ಕೆಲವು ದಿನಗಳು, ಕೆಲವು ದಿವಸ ಬಳಿಯಟ್ಟವರಿಸಿ ನಂತರ ಅವ್ರನ್ನೇನು ಮಾಡ್ತಾರೆ ಅಂತಂದರೆ ಅವ್ರನ್ನ ಮತ್ತೆ ಅರಮನೆಗೆ ಕರೆಸ್ಕೊಳ್ತಾರೆ ಅತಿಬಲ ಮಹಾರಾಜರು. ನೀವು ಆವುದು ಓದುಗಳಂ, ನೀವು ಯಾವೊಂದು ಓದುಗಳನ್ನು ಬಲ್ಲಿರಿ ಎಂದು ಇರುವರು, ನಿಮಗೆ ಗೊತ್ತಿರುವಂತಹ ಓದುಗಳನ್ನು ನಮಗೆ ತಿಳಿಸಿ ಅಂತ ಬೆಸಗೊಂಡಡೆ ಅವರ್ಗಳ್. ರಾಜ ಕೇಳ್ತಾನೆ, ನಿಮಗೆ ಗೊತ್ತಿರುವಂತಹ ವಿದ್ಯೆಗಳನ್ನು ನಮಗೆ ತಿಳಿಸಿಕೊಡಿ ಅಂಥೇಳಿ. ಆಗ ಅವರ್ಗಳ್ ತಲೆಯಂಬಾಗಿ ಮರುಮಾತುಗೊಡದೆ, ಅವ್ರಿಗೆ ಯಾಕೆಂದರೆ ಅವರು ಸಪ್ತವ್ಯಸನಕ್ಕೆ ಒಳಗಾಗಿರ್ತಾರೆ, ಯಾವುದೇ ರೀತಿಯ ವೇದಗಳನ್ನು ಶಾಸ್ತ್ರಗಳನ್ನು ಓದಿರುವುದಿಲ್ಲ. ಹಾಗಾಗಿ ಅವ್ರಿಗೆ ನಿಮ್ಮ ಓದುಗಳನ್ನು ತಿಳಿಸಿ ಅಂತ ಹೇಳಿದಾಗ ತಲೆಯನ್ನು ಬಾಗಿಸ್ಬಿಡ್ತಾರೆ, ಮರು ಮಾತಾಡೋದಿಲ್ಲ, ಏನೂ ಮಾತಾಡೋದಿಲ್ಲ. ಅಷ್ಟೇ ಅಲ್ಲ, ಕಣ್ಣ ನೀರಂ ತೀವಿ, ಯಥೇಚ್ಛವಾಗಿ ಕಣ್ಣಲ್ಲಿ ನೀರನ್ನು ಹಾಕ್ಕೊಂಡು ನೆಲನಂ ಬರೆಯುತ್ತೀರೆ, ಕಾಲಿನ ಬೆರಳುಗಳಿಂದ ತಲೆ ಬಗ್ಗಿಸ್ಕೊಂಡು ನೆಲವನ್ನು ಗೀಚ್ತಾ ಇರ್ತಾರೆ. ಆಗ ಸಭೆಯೊಳ್ ಇರ್ದವರ್ ಅವರುಗಳೆಲ್ಲ ಮಾಂ ಇವರ್ ಮೂರ್ಖರನಂ ಓದುಗಳನ್ ಅರಿಯರ್. ನೋಡಿ, ಆಗ ಅವರು ಆ ಸ್ಥಿತಿಯನ್ನು ನೋಡಿ ಅಲ್ಲಿರುವಂಥವರೆಲ್ಲರೂ ಕೂಡ, ಸಭೆಯಲ್ಲಿದ್ದಂಥವರೆಲ್ಲರೂ ಕೂಡ ಇವರು ಮೂರ್ಖರು, ಇವ್ರಿಗೇನೂ ಗೊತ್ತಿಲ್ಲ, ಇವರಿಗೆ ಯಾವ ಓದುಗಳನ್ನು ಅವರು ಅರಿಯರು, ಯಾವ ಓದುಗಳನ್ನು ಅವರು ತಿಳಿಯರು. ಸಪ್ತ ವ್ಯಸನಾಭಿಭೂತರೆಂದು ಅರಸಂಗೆ ಪೇಳ್ದೊಡೆ, ಇವರು ಸಪ್ತ ವ್ಯಸನಗಳಿಗೆ ಒಳಗಾಗಿದ್ದಾರಂಥೇಳಿ ಅರಸನಿಗೆ ಹೇಳ್ತಾರೆ. ಈ ರೀತಿ ಹೇಳಿದಾಗ ಆ ಅರಸ ಪೇಳ್ದೊಡೆ ಅರಸನ್ ಅವರುಗಳನ್ನು ಅಟ್ಟಿ, ಇದನ್ನು ಕೇಳಿದಂಥ ಅರಸ ಅವರುಗಳನ್ನು ಅಟ್ಟಿ ಅವರನ್ನು ಕಳಿಸ್ಬಿಡ್ತಾರೆ. ಅವ್ರಿಗೆ ಅವಮಾನ ಆಗತ್ತೆ. ನಂತರ ಕಳೆದವರ ತಾಯಿಗೆ, ಯಾರು ಅಗ್ನಿಭೂತಿ ಮತ್ತು ವಾಯುಭೂತಿ ಇದ್ರಲ್ಲ ಅವರ ದಾಯಿಗಂ, ದಾಯಿಗಂ ಅಂದರೆ ದಾಯಾದಿಗಳು, ಅವರಿಗೆ ಸಂಬಂಧಪಟ್ಟಿರುವಂತಹ ದಾಯಾದಿಗಳಲ್ಲಿಯೇ ಯಾರು ಶಾಸ್ತ್ರಗಳ ಬಲ್ಲಂಗಂ, ಯಾರು ಶಾಸ್ತ್ರಗಳನ್ನು ಗೊತ್ತಿದೆಯೋ ಅವರನ್ನು ಮಂತ್ರಿ ಪದವಿಯಂ ಬಾಳಮಂ, ಅವರಿಗೆ ಮಂತ್ರಿ ಪದವಿಯನ್ನು ಕೊಟ್ಟು ಅವರನ್ನು ಮಂತ್ರಿಯಾಗಿ ಮಾಡ್ಕೊಳ್ತಾನೆ. ಅಷ್ಟೇ ಅಲ್ಲ, ಬಾಳುಮಂ ಪ್ರತಿಪತ್ತಿಯುಂ, ಪ್ರತಿಪತ್ತಿ ಅಂತಂದರೆ ಗೌರವ, ಆ ಗೌರವವನ್ನು ಕೊಟ್ಟುದು. ಹೀಗೆ ಗೌರವವನ್ನು ಕೊಟ್ಟು ಅವರಿಗೆ ಮಂತ್ರಿ ಪದವಿಯನ್ನು ಕೊಡ್ತಾನೆ. ಇದನ್ನು ಕೇಳ್ದರ್ ಇರುವரும் ಉಬ್ಬೆಗಂಬಟ್ಟು, ಈ ಮಾತನ್ನು ಕೇಳಿದಂತಹ ವಾಯುಭೂತಿ ಹಾಗೂ ಅಗ್ನಿಭೂತಿ ಬಹಳಷ್ಟು ಉಬ್ಬೆಗಂ, ಉಬ್ಬೆ ಅಂದರೆ ದುಃಖಂಬಟ್ಟು, ದುಃಖವನ್ನು ಪಟ್ಟು ವೈರಾಗ್ಯಪರಾಯಣರಾಗಿ ಬಹಳ ಜೀವನದ ಮೇಲೆ ವಿರಕ್ತಿ ಬಂದ್ಬಿಡ್ತದೆ. ವಿರಕ್ತಿಯನ್ನು ಮಾಡಿಕೊಂಡು ಅವರು ಏನು ಮಾಡ್ತಾರೆ, ತತ್ಪರ್ಯ ಅಂದರೆ ಈ ಹಿಂದೆ ನಡೆದಂತೆಲ್ಲವನ್ನು ಕೂಡ ನೆನಪಿಟ್ಟುಕೊಂಡು ಕಪ್ಪಡಂ ಉಟ್ಟು ಅಂದರೆ ಬಹಳ ಕಷ್ಟಪಟ್ಟು ಬೈಕಂದಿರಿದಿನ್ನಪ್ಪೊಡೆ ಓದುವೆಂ ಎಂದು. ಬೈಕಂದಿರಿ ಅಂದರೆ ಬೈಕು ಅಂತಂದರೆ ಇಲ್ಲಿ ಭಿಕ್ಷೆ ಅನ್ನೋ ಒಂದು ಅರ್ಥ ಬರ್ತದೆ. ಭಿಕ್ಷೆಯನ್ನತ್ತಾದರೂ ಪರವಾಗಿಲ್ಲ, ಬೈಕಂದಿರಿ ದಿನ್ನಪ್ಪೊಡ ಓದುವಂ ಎಂದು, ಭಿಕ್ಷೆಯ ಎತ್ತಿಯಾದರೂ ಪರವಾಗಿಲ್ಲ, ನಾವು ಓದುವೆಂ ಎಂದು, ನಾವು ಮುಂದೆ ಓದುತ್ತೇವೆ ಎಂದು ತಾಯಿಗೆ ನುಡಿದೊಳಂತಪ್ಪೊಡೆ, ತಾಯಿ ಹತ್ರ ಹೋಗಿ ಬಹಳ ದುಃಖದಿಂದ ಅವ್ರು ಹೇಳ್ತಾರೆ, ನಾವು ಏನಾದರೂ ಮಾಡಿ ನಾವು ಓದುತ್ತೇವೆ ಅಂತ ಹೇಳಿದಾಗ ಮಕ್ಕಳಿರ ಮಗಧ ಎಂಬುದು ನಾಡಲ್ಲಿ, ನೋಡು ಮತ್ತೆ ಇನ್ನೊಂದು ಇಲ್ಲಿ ಕ್ಷೇತ್ರ ಬರ್ತದೆ. ಇಷ್ಟೊತ್ತು ನಾವು ಹಿಂದೆ ವತ್ಸೆ ಎಂಬ ನಾಡಲ್ಲಿ ಕೌಸಂಬಿ ಎಂಬ ಪೊಳಲ್, ಅಲ್ಲಿ ಅತಿಬಲ, ಆತನ ಮಂತ್ರಿ ಸೋಮಶರ್ಮ. ಆ ಸೋಮಶರ್ಮನ ಮಕ್ಕಳು ಈ ನಮ್ಮ ಅಗ್ನಿಭೂತಿ, ವಾಯುಭೂತಿ, ಕಾಶ್ಯಪಿ ಮತ್ತು ಸೋಮಶರ್ಮ. ಈಗ ಯಾವಾಗ ಸೋಮಶರ್ಮ ತೀರ್ಕೊಳ್ತಾನೆ ಆವಾಗ ಅವ್ರಿಗೆ ಬುದ್ಧಿ ಬರ್ತದೆ, ಏನಾದರೂ ಮಾಡಿ ನಾವು ಭಿಕ್ಷೆ ಬೇಡಿ ಆದರೂ ಸಹ ನಾವು ಓದಬೇಕು ಅಂಥೇಳಿ. ಆಗ ತಾಯಿಗೆ ಬಂದು ಹೇಳಿದಾಗ ಮಗಧ ಎಂಬುದು ನಾಡು, ಅಲ್ಲಿ ರಾಜಗೃಹ ಎಂಬುದು ಪೊಳಲ್, ಅದನ್ ಆಳ್ವಂ. ಪೊಳಲ್ ಅಂದರೆ ಈಗಾಗಲೇ ತಿಳ್ಕೊಂಡಿದ್ವಿ ನಗರ ಅಂಥೇಳಿ. ಆ ನಗರವನ್ನು ಆಳ್ವಿಕೆ ಮಾಡ್ತಾರಂಥವನು ಸುಬಲ ಅನ್ನೋ ಒಂದು ರಾಜ, ಸುಬಲನೆಂಬ ಅರಸನ್. ಆ ಸುಬಲನೆಂಬ ಅರಸ ಅಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಾನೆ. ಆತನ ಮಹಾದೇವಿ ಸುಪ್ರಭೆ, ಸುಬಲನ ಹೆಂಡತಿ ಸುಪ್ರಭೆ ಎಂಬಳ್ ಆವರ್ಗೆ. ಆ ಸುಬಲನೆಂಬ ಅರಸನಿಗೆ ಮಂತ್ರಿ ಎಮ್ಮಣ್ಣಂ. ಈ ಹಿಂದೆ ಸೋಮಶರ್ಮ ಅತಿಬಲನ ಮಂತ್ರಿಯಾಗಿದ್ದ, ಇಲ್ಲಿ ಕಾಶ್ಯಪಿಯ ಅಣ್ಣ ಸುಬಲ. ಆ ಸುಬಲನ ಮಂತ್ರಿ ಈ ನಮ್ಮ ಯಾರು ಇವನು ಮಂತ್ರಿ ಎಮ್ಮಣ್ಣಂ ಅಂದರೆ ಸೂರ್ಯಮಿತ್ರ, ಕಾಶ್ಯಪಿ ಅಣ್ಣ ಸೂರ್ಯಮಿತ್ರ. ಆತನ್ ಎಲ್ಲ ಓದುಗಳಂಬಲ್ಲನಾತಂ, ಆತನಿಗೆ ಎಲ್ಲ ಓದುಗಳು ಗೊತ್ತಿದೆ. ಈ ಮಾತನ್ನು ಹೇಳ್ತಾರಂಥವ್ರು ಯಾರಪ್ಪ ಅಂದರೆ ಆ ತಾಯಿ ಕಾಶ್ಯಪಿ. ಎಲ್ಲ ಓದುಗಳಂಬಲ್ಲನ್ ಆತನಂ ನಿಮ್ಮನ್ನು ಓದಿಸಿ ಯೋಗ್ಯರಂ ಮಾಡುವಂತಿರೆ. ಆತ ನಿಮ್ಮನ್ನು ಓದಿಸಿ ಯೋಗ್ಯರನ್ನಾಗಿ ಮಾಡ್ತಾನೆ. ಈ ಮಾಡುವಂತಿರೆ ನಿರೂಪಿಸಿ ಕಲ್ಪಿಸಿ ಯೋಲೆಯಂ, ಆಕೆ ಮಾಡ್ತಾರೆ ಅನ್ನೋ ಒಂದು ರೀತಿಯಲ್ಲಿ ಊಹೆ ಮಾಡಿಕೊಂಡು ಓಲೆ, ಓಲೆ ಅಂತಂದರೆ ಇಲ್ಲಿ ಪತ್ರವನ್ನು ಬರೆಯಿಸಿ, ಕಾಶ್ಯಪಿ ಪತ್ರವನ್ನು ಬರೆಸಿ ನಿಮ್ಮ ಕೈಯೊಳಟ್ಟಿ ಪದೇ ನೇಮಂಪೋಗಿ, ನಿಮ್ಮ ಕೈಯಲ್ಲಿ ನಾನು ಕೊಡುವೆನು, ನೇಮಂಪೋಗಿ ಪಕಾರಕ್ಕೆ ಹೊಕಾರ ಹೋಗಿ ನಿಮ್ಮ ಮಾವನ ಹತ್ರ ನೀವು ಈ ಪತ್ರವನ್ನು ತೆಗೆದುಕೊಂಡು ಹೋಗಿ ಅಂತ ಕಾಶ್ಯಪಿ ಹೇಳ್ತಾ ಇದ್ದಾಳೆ. ನಿಮ್ಮ ಮಾವನ ಹತ್ರ, ನಿಮ್ಮ ಮಾವನ್ ಪಕ್ಕದೊಳ್ ಓದಿಮೆಂದಂ ಓಲೆಯಂ ಬರೆಯಿಸಿ, ಓದಿಂ ಅಂತ ಹೇಳಿ ಅಂದರೆ ಆ ಓಲೆ ಅಥವಾ ಪತ್ರವನ್ನು ಬರೆಯಿಸಿ ಕೊಟ್ಟಡ ಆವರ್ಗಳಂ, ಆ ಇಬ್ಬರಿಗೂ ಕೂಡ ಆ ಪತ್ರವನ್ನು ಕೊಟ್ಟು ನೀವು ಹೋಗಿ ನಿಮ್ಮ ಮಾವನ ಹತ್ರ, ನನ್ನ ಅಣ್ಣ ಮಂತ್ರಿಯಾಗಿದ್ದಾನೆ ಅಲ್ಲಿ ಸೂರ್ಯಮಿತ್ರನಂತ ಹೇಳಿ ಹೇಳಿ ಕಳಿಸ್ತಾರೆ. ಆಗ ತಾಯಂ ಬೀಳ್ಕೊಂಡು, ತಾಯಿಯಿಂದ ಬೀಳ್ಕೊಂಡು ಬೀಳ್ಕೊಡುಗೆಯನ್ನು ಮಾಡಿಕೊಂಡು ಕತಿಪಯ ದಿವಸಗಳಿಂ, ಕತಿಪಯ ಅಂತಂದರೆ ಹಲವು ಹಲವು ದಿವಸಗಳಿಂ ರಾಜಗೃಹ ಮನೆಯಿದ, ಹಲವು ದಿನಗಳ ನಂತರ ರಾಜಗೃಹ ಎಂಬ ನಗರ ಅಲ್ಲಿಗೆ ಆತ ಬರ್ತಾನೆ. ಸೂರ್ಯಮಿತ್ರನ ಮನೆಯಂ ಬೆಸಗೊಂಡು, ತಮ್ಮ ಮಾವನಾದ ಸೂರ್ಯಮಿತ್ರನ ಮನೆಗೆ ಬೆಸಗೊಂಡು ಹೋಗಿ, ಅಲ್ಲಿ ಕೇಳಿಕೊಂಡು ಅಲ್ಲಿ ಹೋಗಿ ಕಂಡು ಓಲೆಯನ್ ಇಕ್ಕಿದೊಡೆ, ಆ ಸೂರ್ಯಮಿತ್ರನನ್ನು ಕಂಡು ಓಲೆ ಅಥವಾ ಪತ್ರವನ್ನು ಆತನ ಕೈಯಲ್ಲಿ ಇಡ್ತಾರೆ. ಇಕ್ಕಿದೊಡೆ ಸೂರ್ಯಮಿತ್ರನ್ ಎಲ್ಲಿಂ ಬಂದಿರ್ ಆರೋಲ್ ಎಂದು, ನೀವು ಸೂರ್ಯಮಿತ್ರನ್ ಕೇಳ್ತಾನೆ, ಎಲ್ಲಿಂದ ನೀವು ಬಂದಿದ್ದೀರಾ, ಯಾರಲ್ಲಿ ನೀವು ಯಾರನ್ನು ಭೇಟಿ ಮಾಡಲು ಬಂದಿದ್ದೀರಾ ಬೆಸಗೊಂಡೊಡೆ ಕೇಳಿದಾಗ ಕೌಸಂಬಿಯಂ ಬಂದೆವು ನಿಮ್ಮ ತಂಗೆಯಪ್ಪ ಕಾಶ್ಯಪಿಯಟ್ಟದೊಳೆ ಓಲೆಯಂದೊಡೆಯಲ್ ಓಲೆಯಂ ಭಾಜಿಸಿ. ಆಕೆ ಅವ್ರು ಹೇಳ್ತಾರೆ, ಕೌಸಂಬಿ ಎಂಬ ನಗರದಿಂದ ನಾವು ಬಂದೆವು, ಅಲ್ಲಿ ನಿಮ್ಮ ತಂಗಿಯಪ್ಪ ಕಾಶ್ಯಪಿ ಎಂಬ ನಿಮ್ಮ ತಂಗಿ ಇದ್ದಾಳೆ, ಆ ಕಾಶ್ಯಪಿಯಟ್ಟಿ ಆ ಕಾಶ್ಯಪಿ ಬರೆದಿರುವಂತಹ ಓಲೆಯನ್ನು ನಾವು ತೆಗೆದುಕೊಂಡು ಇದನ್ನು ನಿಮ್ಮನ್ನು ನಾವು ತಿಳಿದುಕೊಂಡು ಇಲ್ಲಿ ನೋಡಲು ಬಂದೆವು ಅಂತ ಅಗ್ನಿಭೂತಿ ಮತ್ತು ವಾಯುಭೂತಿಯರು ಹೇಳ್ತಾರೆ. ಆಗ ಸೋಮಶರ್ಮ ಕಳೆದುದೊಂ ಮಂತ್ರಿ ಪದವಿ ಪೆರರ್ಗಾದುಮಂ ಮಕ್ಕಳ್ ಸಪ್ತವ್ಯಸನಾಭಿಭೂತರಾಗಿ ಬಾಳಿಂ. ಸೋಮಶರ್ಮ ಈಗಾಗಲೇ ಎಲ್ಲವನ್ನು ಕೂಡ ಆ ಕಾಶ್ಯಪಿ ಎಂಬುವಳು ಅದರಲ್ಲಿ ಬರೆದಿರ್ತಾಳೆ. ಇವರು ಯಾಕೆ ಈಗ ಇಲ್ಲಿಗೆ ಬಂದರು, ಈ ಹಿಂದೆ ಏನಾಯಿತು ಎಲ್ಲವಂ ಕಳೆದುಮಂ ಕಳೆದಂತಹ ಎಲ್ಲದನ್ನು ಕೂಡ, ಮತ್ತು ಮಂತ್ರಿ ಪದವಿ ತನ್ನ ಆ ಭಾವನಾದಂತಹ ಸೋಮಶರ್ಮ ಸತ್ತು ಹೋಗಿರುವಂಥದ್ದು, ಆತನಿಗೆ ಮಂತ್ರಿ ಪದವಿ ಮಕ್ಕಳಿಗೆ ಬರಬೇಕಂಥದ್ದು, ಪೆರರ್ಗೆ ಆದುದಂ ಬೇರೆಯವರ ಮಕ್ಕಳಿಗೆ ಆದದ್ದು, ಮತ್ತು ಮಕ್ಕಳು ಸಪ್ತ ವ್ಯಸನಾಭಿಭೂತರಾಗಿ ಸಪ್ತ ವ್ಯಸನಗಳಿಗೆ ಅವರು ಏನು ಒಳಗಾಗಿ ಬಾಳಿಂ ಕೆಟ್ಟುದಂ, ಅವರ ಬಾಳೆಲ್ಲ ಕೂಡ ಕೆಟ್ಟು ಹೋಗಿದೆ. ಶಾಸ್ತ್ರಜ್ಞರು ಬುದ್ಧಿಯೊಡೆಯರು ಯೋಗ್ಯರಮಪ್ಪಂತು ಮಾಡಿ ಎಂದು ಅವರು ಆ ಮಕ್ಕಳಿಗೆ ಶಾಸ್ತ್ರಗಳನ್ನ ಹೇಳುತ್ತಾ ಬುದ್ಧಿಯನ್ನು ಹೇಳುತ್ತಾ ಯೋಗ್ಯರನ್ನಾಗಿ ಮಾಡು ಎಂದು ಮಕ್ಕಳಂ ತನಗೆ ನಿರೂಪಿಸಿ ಎಟ್ಟಿದುಮಂ ಮನಿಂತವೆಲ್ಲಂ ಭಾಜಿಸಿ. ಹೀಗೆ ನೋಡಿ ಮಕ್ಕಳನ್ನು ಯೋಗ್ಯರನ್ನಾಗಿ ಮಾಡಿ ಅಂಥೇಳಿ ಆಕೆ ತನ್ನ ಪತ್ರದಲ್ಲಿ ಬರೆದು ಕಳಿಸಿರ್ತಾರೆ. ಅದೇ ಪತ್ರ ಅವರು ತನ್ನ ಮಾವನಾದ ಇಲ್ಲಿ ಸೂರ್ಯಮಿತ್ರನಿಗೆ ಕೊಡ್ತಾರೆ. ಅದನ್ನು ನೋಡಿದಂತಹ ಸೂರ್ಯಮಿತ್ರ ಏನು ಮಾಡ್ತಾನಪ್ಪ ಅಂತಂದರೆ, ಇವಂದಿರ್ಗೆ ಪಸರಂ ಗೊಟ್ಟೆನಪ್ಪೊಡೆ ಇವರಿಗೆ ನಾನು ಪಸರಂ, ಪಸರಂ ಅಂದರೆ ಸಲುಗೆ ಅಂಥೇಳಿ, ಸಲುಗೆಯನ್ನು ನಾನೇನಾದರೂ ಮತ್ತೆ ಕೊಟ್ಟೆನಪ್ಪೊಡೆ, ಕೊಟ್ಟೆನಾದರೆ ಮುನ್ನಿನಂತುರ್ಕಿ, ಈ ಹಿಂದೆ ತನ್ನ ತಂದೆಯ ಸಂಪತ್ತನ್ನು ಬಳಸ್ಕೊಂಡು ಖರ್ಚು ಮಾಡಿಕೊಂಡು ಹೇಗೆ ಬದುಕಿದರೋ ಹಾಗೆ ಇವರು ಈಗಲೂ ಕೂಡ ನನ್ನ ಸಲುಗೆಯನ್ನು ಕೊಟ್ಟರೆ ಕೆಡುವರ್ ಎಂದು, ಕೆಟ್ಟು ಹೋಗ್ತಾರೆ ಎಂದು ಮನದೇ ಬಗೆದು, ಮನಸ್ಸಿನಲ್ಲಿ ಅವರು ತಿಳಿದು ಅಗ್ನಿಭೂತಿ ವಾಯುಭೂತಿಗಳಿಗಿಂತೆಂದ ಈ ರೀತಿ ಹೇಳ್ತಾನೆ ಅಗ್ನಿಭೂತಿ ಮತ್ತು ವಾಯುಭೂತಿಯರಿಗೆ. ನೋಡ್ರಪ್ಪ, ಕಾಶ್ಯಪಿ ಎಂಬೊಳ್ ಎನಗೆ ತಂಗೆ ಇಲ್ಲ. ನೋಡಿ ಅವನು ಹೇಳುವಂಥದ್ದು ಯಾಕೆ ಅಂತಂದರೆ ಅವನು ತನ್ನ ಮಾವನಂತ ಹೇಳಿಕೊಂಡ್ರೆ ಮತ್ತೆ ಅವರಿಗೆ ಸಲುಗೆ ಕೊಟ್ಟ ಹಾಗಾಗುತ್ತೆ, ಇವರು ಮತ್ತೆ ಕೆಟ್ಟು ಹೋಗ್ತಾರೆ ಅನ್ನೋ ಒಂದು ಭಾವನೆಯಿಂದ ಕಾಶ್ಯಪಿ ಎಂಬೊಳ್ ಎನಗೆ, ಕಾಶ್ಯಪಿ ಎಂಬ ಹೆಸರಿನಿಂದ ತರುವಂಥವನು ಎನಗೆ ತಂಗಿ ಇಲ್ಲ, ತಂಗಿ ಯಾರೂ ಇಲ್ಲ. ಸೋಮಶರ್ಮನೆಂಬ ಮೈದುನಮಂ ಇಲ್ಲ, ನನಗೆ ಸೋಮಶರ್ಮನೆಂಬ ಮೈದುನನೂ ಕೂಡ ಇಲ್ಲ. ಸೂರ್ಯಮಿತ್ರನಂ ಪೆಸರಂಗುಟ್ಟು ನಿಮ್ಮ ಮಾವನಪ್ಪ, ಸೂರ್ಯಮಿತ್ರನಲ್ಲಿ ಎಂದರವರ್ಗೆ ನುಡಿದ. ನೋಡಿ, ಹಾಗೆ ಸೋಮಶರ್ಮನೆಂಬ ಮೈದುನನೂ ಕೂಡ ಇಲ್ಲ, ಸೂರ್ಯಮಿತ್ರನೆಂಬ ಪೆಸರನಿಗೆ ಸೂರ್ಯಮಿತ್ರನೆಂಬ ಹೆಸರಿನಿಂದ ಇರುವಂತಹ ನಿಮ್ಮ ಮಾವನು ಸೂರ್ಯಮಿತ್ರನಲ್ಲಿ ಎಂದವರ್ಗೆ. ಈ ರೀತಿ ನಿಮ್ಮ ಮಾವ ಅಲ್ಲ ಸೂರ್ಯಮಿತ್ರನೆಂಬವನು, ಕಾಶ್ಯಪಿ ಎಂಬ ತಂಗಿ ಇಲ್ಲ, ಸೋಮಶರ್ಮನೆಂಬ ಮೈದುನನಿಲ್ಲ, ಆದರೆ ಸೂರ್ಯಮಿತ್ರನೆಂಬ ಮಾವ ನಿಮಗೆ ಅಲ್ಲ, ಆದರೆ ನನ್ನ ಹೆಸರು ಸೂರ್ಯಮಿತ್ರನಂತ ಹೇಳುತ್ತಾನೆ. ಹೀಗೆ ನುಡಿದ ಮತ್ತ ಮಿಂತೆಂದ, ಮತ್ತೆ ಈ ರೀತಿ ಹೇಳ್ತಾನೆ ನೋಡಿ. ನೇಮ್ ಆರ್ಗರ್ ಆದೊಡಮೆ, ನೀವು ಯಾರಾದರೂ ಆದರೆ ಏನು, ವಿದ್ಯಾರ್ಥಿಗಳಾಗಿ ಯೋಧ, ನೀವು ವಿದ್ಯೆಯನ್ನು ಕಲಿಯಲು ನನ್ನ ಹತ್ರ ಬಂದಿದ್ರ. ಕಲ್ವೆಂ ಎಂಬಳ್ತಿಯೊಳ್ ಬಂದಿರಪ್ಪೊಡೆ, ನೀವು ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಕಲಿಯಬೇಕು ಅಂತ ನನ್ನ ಹತ್ರ ಬಂದಿದ್ರ. ನೀವು ಯಾರಾದರೂ ಹಾಗೆ ಪರವಾಗಿಲ್ಲ. ಬೈಕಂದಿರಿದು ಕಪ್ಪಡ ಮುಟ್ಟಿರುಳು, ಬೈಕಂದಿರಿ ಭಿಕ್ಷೆಯನ್ನು ಬೇಡುತ್ತಾ ಕಪ್ಪಡಂ ಉಟ್ಟಿರುಳಂ, ಕಪ್ಪಡ ಮುಟ್ಟು ಕಷ್ಟಪಟ್ಟು ಇರುಳಂ ಪಗುಳಂ ಮಲಸದೆ, ಇರುಳಂ ರಾತ್ರಿ ಪಗಲು ಅಂದರೆ ಹಗಲು, ರಾತ್ರಿ ಹಗಲು ಎನಿಸದೆ ನಿರ್ಬಂಧದಿಂದೋದಲ್ ಆರ್ಪೊಡೆ, ಯಾವುದೇ ರೀತಿಯ ಬಂಧನವನ್ನು ನಿರ್ಬಂಧವನ್ನು ಮಾಡದೆ ಅವರಿಗೆ ಎಲ್ಲವನ್ನು ಕೂಡ ಹೇಳ್ಕೊಡ್ತಾನೆ. ನಿಮ್ಮನ್ ಓದಿಸಲ್ಲಕ್ಕುಮೆಂದೊಡ, ಆರ್ಗೊಳಮೆಂ, ನಿಮ್ಮನ್ನು ನಾನು ಹಗಲು ರಾತ್ರಿ ನಿಮಗೆ ವಿದ್ಯೆಯನ್ನು ಹೇಳಿಕೊಡ್ತೇನೆ ಅಂಥೇಳಿ ಆತ ಒಪ್ಕೊಂಡು, ದಯಗೇಯಂ ಮಹಾಪ್ರಸಾದಮೆಂದು ಪೊಡೆಮಟ್ಟು, ಆಯಿತು ಹಾಗೇ ಮಾಡಿ ಅಂಥೇಳಿ ಅವರಿಬ್ಬರು ಕೂಡ ಅದೇ ಮಹಾಪ್ರಸಾದವೆಂದು ಪೊಡೆಮಟ್ಟು, ಪೊಡೆಮಟ್ಟು ಅಥವಾ ನಮಸ್ಕರಿಸಿ, ಆ ಸೂರ್ಯಮಿತ್ರನಿಗೆ ನಮಸ್ಕರಿಸಿ ಹರ್ಷಚಿತ್ತರಾಗಿ, ಬಹಳ ಹರ್ಷ ಸಂತೋಷದ ಮನಸ್ಸಿನಿಂದ ಒಳ್ಳೆ ತಿಪ್ಪ, ಹರ್ಷ ಅಂದರೆ ಹರ್ಷ ಅಥವಾ ಸಂತೋಷ, ಹರ್ಷಚಿತ್ತರಾಗಿ ಒಳ್ಳೆ ತಪ್ಪ, ಒಳ್ಳೆಯ ದಿವಸ ವಾರ ವಿದ್ಯಾ ನಕ್ಷತ್ರದಂದು, ಒಳ್ಳೆಯ ದಿವಸವನ್ನು ನೋಡಿ ವಾರವನ್ನು ನೋಡಿ ವಿದ್ಯಾ ನಕ್ಷತ್ರದಂದು ತಮ್ಮನುಕೂಲದೊಳ್ ಓಜರ್ಗೆರಗಿ, ತಮಗೆ ಅನುಕೂಲವಾದಂತಹ ದಿನ ಓಜರ್ಗೆ, ಓಜ ಅಂದರೆ ಇಲ್ಲಿ ಗುರು, ಯಾರಿಲ್ಲಿ ಗುರು? ಅಗ್ನಿಭೂತಿ ಮತ್ತು ವಾಯುಭೂತಿಯ ಗುರು ಅಂತಂದರೆ ಸೂರ್ಯಮಿತ್ರ. ಅವರು ನಂಬಿಬಿಡ್ತಾರೆ ಇವರು ನಮ್ಮ ಮಾವ ಅಲ್ಲ ಅಂಥೇಳಿ. ಅವರು ಮಾವ ಅಲ್ಲ ಅಂತ ಹೇಳಿದ್ದು ಏನಕ್ಕಂತಂದರೆ, ಈ ಹಿಂದೆ ತಂದೆಯ ಆಸ್ತಿಯನ್ನು ಬಳಸಿಕೊಂಡು ಖರ್ಚು ಮಾಡಿಕೊಂಡು ಸಪ್ತವ್ಯಸನಗಳಿಗೆ ಒಳಗಾಗಿ ಕೆಟ್ಟು ಹೋಗಿದ್ದರು. ಅದೇ ಸಲಿಗೆಯನ್ನು ಕೊಟ್ಟರೆ ಮತ್ತೆ ಕೆಟ್ಟು ಹೋಗ್ತಾರೆ ಅಂಥೇಳಿ ಅವರು ಹೇಳಲಿಲ್ಲ. ಪೊಡೆಮಟ್ಟು ವಿದ್ಯಾರಂಭಂ ಗೈದರ್, ಹೀಗೆ ಮತ್ತೆ ನಮಸ್ಕರಿಸಿ ಗುರುಗಳಿಗೆ ಎರಗಿ ನಮಸ್ಕಾರ ಮಾಡಿ ವಿದ್ಯೆಯನ್ನು ಪ್ರಾರಂಭವನ್ನು ಮಾಡ್ತಾರೆ. ಮುಂದಿನ ಭಾಗವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಧನ್ಯವಾದಗಳು.